ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಒಂದು ಇವತ್ತಿನ ಕಥೆಯ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ಈ ಕತೆ ರಾಂಚಿ ಅನ್ನೋ ಒಬ್ಬ ಸ್ವಾಮಿ ಸಮರ್ಥರ ಭಕ್ತರ ಕತೆ. ರಾಂಚಿಯವರು ಮೂಲತಃ ಕಟ್ಪಾಡಿ ಅನ್ನೋ ಒಂದು ಊರಿನವರು. ಮದುವೆ ಆಗಿ ತಕ್ಕ ಮಟ್ಟಿಗೆ ಜೀವನ ಚೆನ್ನಾಗಿರುತ್ತೆ, ಏನೂ ಸಮಸ್ಯೆ ಇರಲ್ಲ. ಆದರೆ ಅವರ ತಾಯಿಯವರು ರಾಂಚಿಯವರಿಗೆ ಒಂದು ಏನೋ ಒಂದು ಹೇಳಲಾರದಂಥ ಒಂದು ಸಮಸ್ಯೆ ರಾಂಚಿಯವರಿಗೆ ಬಂದು ಒದಗಿರುತ್ತೆ ಅವ್ರ ಗಂಡನ ವಿಷಯದಲ್ಲಿ. ಆವಾಗ ರಾಂಚಿಯವರು ಅವ್ರ ತಾಯಿ ಕೇಳ್ತಾರೆ, ಏನು ಮಾಡ್ಬೇಕು ಇವಾಗ ಅಂತ. ರಾಂಚಿಯವ್ರು ಏನು ಮಾಡ್ತಾರೆ, ರಾಂಚಿಯವ್ರ ತಾಯಿ ಏನು ಮಾಡ್ತಾರೆ, ಇಲ್ಲ ನೀನು ಶ್ರೀ ಗುರು ದತ್ತಾತ್ರೇಯ ಗುರುಚರಿತ್ರೆ ಒಂದು ಪೂರ್ತಿ ಮುಗಿಸು, ಎಂತಹದೇ ಕಷ್ಟ ಇದ್ದರೂ ಕೂಡ ಆ ಗುರುಚರಿತ್ರೆ ಪಾರಾಯಣ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳು ದೂರ ಆಗ್ತವೆ ಅಂಥೇಳಿ ಹೇಳ್ತಾರೆ ರಾಂಚಿಯವರಿಗೆ. ಆಮೇಲೆ ಇನ್ನೊಂದು ಮಾತು ಹೇಳ್ತಾರೆ ಅವರು ರಾಂಚಿಯವ್ರ ತಾಯಿ, ಏಳು ದಿನದ ಗುರು ಚರಿತ್ರೆ ಮುಗಿಯುವುದರ ಒಳಗಾಗಿ ಗುರುಗಳು ನಿನ್ನ ಮನೆಗೆ ಬಂದು ದರ್ಶನ ಕೊಡ್ತಾರೆ. ಇದನ್ನು ರಾಂಚಿಯವ್ರ ತಾಯಿಯವರು ರಾಂಚಿಯವ್ರು ಹೇಳ್ತಾರೆ. ರಾಂಚಿಯವರು ಅದೇ ವಿಶ್ವಾಸ, ಅದೇ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಗುರುಚರಿತ್ರೆಯನ್ನು ಓದ್ತಾರೆ. ಗುರುಚರಿತ್ರೆಯನ್ನು ಓದಿ ಒಂದು ದಿವಸ ಆಗುತ್ತೆ, ಎರಡು ದಿವಸ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಸೇವೆ, ತುಂಬ ಖುಷಿ ತಂದು ಕೊಡುತ್ತೆ. ಮೂರನೇ ದಿವಸ ಏನು ಮಾಡ್ತಾರೆ, ಅದು ಮೂರನೇ ದಿವಸದ ಸೇವೆನೂ ಮುಗಿಯುತ್ತೆ. ಇವರು ಹೆಂಗಿರುತ್ತಪ್ಪ ಅಂತಂದರೆ, ಹತ್ತು ಹತ್ತುವರೆಗೆಲ್ಲ ಪ್ರತಿ ದಿವಸ ಬೆಳಗಿನ ಜಾವ ಮೂರುವರೆಗೆ ಎದ್ಬಿಟ್ಟು ಸೇವೆ ಸ್ಟಾರ್ಟ್ ಮಾಡಿದ್ರೆ ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ಸೇವೆ ಮುಗಿದು ಹೋಗ್ಬಿಟ್ಟಿರುತ್ತೆ. ಅದು ನಮಗೂ ಸೇವೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವ್ರು ಏನು ಮಾಡ್ತಾರೆ, ಹೊರಗಡೆ ಕೂತ್ಕೊಂಡು ಈ ಒಂದು ಟಿ ಒಂದು ಟಿ ಇದ್ರ ಥರ ಇರುತ್ತೆ, ಕಟ್ಟೆ ಥರ ಇರುತ್ತೆ, ಕಟ್ಟೆ ಮೇಲೆ ಕೂತ್ಕೊಂಡು ಒಂದು ಬಟ್ಟೆನ ಮಡಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಒಬ್ಬರು ಭಿಕ್ಷುಕರು ಬರ್ತಾರೆ. ಬಂದ್ಬಿಟ್ಟು ನನಗೆ ಒಂಚೂರು ಊಟ ಕೊಡಮ್ಮ ಅಂತ ರಾಂಚಿಯವ್ರು ಕೇಳ್ತಾರೆ. ರಾಂಚಿಯವರು ಅದೇ ಪ್ರಕಾರ ರಾಂಚಿಯವ್ರು ಏನು ಮಾಡ್ಬಿಡ್ತಾರೆ, ಹೋಗ್ಬಿಟ್ಟು ಹೋಳಿಗೆ ಮತ್ತು ಸ್ವಲ್ಪ ರೊಟ್ಟಿ ಎಲ್ಲನೂ ಮಾಡಿಕೊಂಡು ಮಾಡಿರತಕ್ಕಂಥ ತೊಗೊಂಡು ಬಂದು ಕೊಡ್ತಾರೆ. ತೊಗೊಂಡು ಬಂದು ಕೊಟ್ಟ ಮೇಲೆ ಇಲ್ಲೊಂದು ತಿಳಿದು ತಿಳಿಯದೆಯೋ ಒಂದು ಮಿರಾಕಲ್ ನಡೆಯುತ್ತೆ. ಬಂದಿರತಕ್ಕಂಥ ವಯಸ್ಸಾಗಿರ್ತಕ್ಕಂಥ ಒಬ್ಬ ಏಜ್ ಆಗಿರ್ತಕ್ಕಂಥ ಸಾಧು, ಇಲ್ಲಮ್ಮ ಇದು ನನಗೆ ಬಾಯಿಗೆ ಬರಲ್ಲ ಅಂಥೇಳಿ ಇದು ನೀನು ಇವಾಗ ಕೊಟ್ಬಿಟ್ಟಿದ್ಯಾ, ಇದನ್ನು ಒಂದು ಗೋಮಾತೆ ಕೊಡು, ಇನ್ನೊಂದು ಕಾಗೆಗಿಟ್ಬಿಡು ಅಂಥೇಳಿ ಅದರಲ್ಲಿರ್ತಕ್ಕಂಥ ಅನ್ನದ ಅನ್ನದಲ್ಲಿರ್ತಕ್ಕಂಥ ಎರಡು ವಸ್ತುಗಳನ್ನು ಅವ್ರಿಗೆ ಕೊಟ್ಬಿಡ್ತಾರೆ. ಈ ರೊಟ್ಟಿ ಒಂದು, ಆಮೇಲೆ ಒಂದು ಈ ಒಂದು ಹೋಳಿಗೆ. ಇವ್ರಿಗೂ ಆವಾಗ ಥಾಟ್ಸ್ ಗೊತ್ತಾಗಲ್ಲ ಏನಿದು ಅಂತೇಳಿ. ಆಯಿತು ಗುರುಗಳೇ, ನೀವು ಇಲ್ಲಿ ಆಯಿತು ಇಲ್ಲೇ ಕೂತ್ಕೊಂಡು ತಿನ್ನಿ, ನಾನು ನೀರು ಕೊಡ್ತೀನಿ ಅಂಥೇಳಿ ಏನು ಮಾಡ್ತಾರೆ, ಅವ್ರನ್ನ ಅಲ್ಲೇ ಹೊರಗಡೆ ಕಟ್ಟೆ ಮೇಲೆ ಕುಂದಿರ್ಸ್ಕೊಂಡ್ಬಿಟ್ಟು ಅದನ್ನೆಲ್ಲ ಕೊಡ್ತಾರೆ ಅವ್ರಿಗೆ. ಅವರು ತಿಂತಾರೆ. ತಿಂದ್ಬಿಟ್ಟು ತಿನ್ನುವಾಗ ಇವ್ರು ಏನು ಕೇಳ್ತಾರೆ ಅವ್ರಿಗೆ, ನಿಮ್ದು ಎಲ್ಲಿ ನಿಮ್ದು ಯಾವ ಊರು, ಎಲ್ಲಿಂದ ಬಂದ್ರಿ ನೀವು ಅಂತ ಕೇಳ್ತಾರೆ. ಇವ್ರು ಹೇಳ್ತಾರೆ, ನಾನು ಇಷ್ಟು ದಿವಸ ಇಲ್ಲಿ ಒಂದು ಕದಳಿ ವನ ಅಂತ ಇದೆ, ಅಲ್ಲಿ ಬಾಳೆಹಣ್ಣು ತಿನ್ಕೊಂಡು ಜೀವನ ಸಾಗಿಸ್ತಾ ಇದ್ದೆ, ಇವಾಗ ಹಾಗೆ ಬಂದೆ, ನಡ್ಕೊಂಡು ಬಂದೆ ಇಷ್ಟಂತಾರೆ. ಇವ್ರಿಗೆ ತಲೆನೇ ಓಡಲ್ಲ ಅವಾಗ. ಮತ್ತು ನಿಮ್ಗೆ ಹೆಂಗೆ, ನಿಮ್ಮ ತಂದೆ ತಾಯಿ ಯಾರು ಅಂತ ವಾಪಸ್ ಕೇಳ್ತಾರೆ ಇವರು. ಇವ್ರಿಗೊಂಥರ ಕ್ಯೂರಿಯಾಸಿಟಿ. ಕೇಳಿದ ತಕ್ಷಣ ಅವ್ರು ಹೇಳ್ತಾರೆ, ಇಲ್ಲ ನಮ್ಮ ತಂದೆ ತಾಯಿ ತುಂಬಾ ಪುಣ್ಯವಂತರು, ನಾವು ಮೂರು ಜನ ಅಣ್ಣ ತಮ್ಮಂದಿರು, ಇಬ್ಬರು ಬೇರೆ ಊರಲ್ಲಿರ್ತಾರೆ, ನಾನು ತಾಯಿ ಸೇವೆ ಮಾಡಿಕೊಂಡು ನಾನು ಅಮ್ಮನ ಜೊತೆಯಲ್ಲಿರ್ತೀನಿ. ಇಷ್ಟೆಲ್ಲ ಆಗುತ್ತೆ. ಇಷ್ಟೆಲ್ಲ ಹೇಳಿಬಿಟ್ಟು ಊಟ ಎಲ್ಲ ಮುಗಿದೋಗ್ಬಿಡುತ್ತೆ. ಯಾಕಮ್ಮ ಇದನ್ನೆಲ್ಲ ಕೇಳ್ತಾ ಇದೀಯ, ಹಂಗೆ ಮಾತು ಮಾತಿಗೆ ಮಾತು ಮಾತಿಗೆ ಬಂದಾಗ ಹೋಗುತ್ತೆ. ಏನೋ ನನ್ನ ಮನೆಯಲ್ಲೂ ಸಮಸ್ಯೆ ಇದೆ ಅಂತ ಹೇಳಿಬಿಟ್ಟು ಇಷ್ಟು ಅನ್ನೋವಾಗ ಅವ್ರು ಹೋಗುವಾಗ, ಇರಲಿ ಬಿಡಮ್ಮ, ಇದೆಲ್ಲ ಇವಾಗ ನೀನು ಕಾಗೆ ಬಿಡ್ತೀಯಲ್ಲ, ಎಲ್ಲ ಸಮಸ್ಯೆ ಕ್ಲಿಯರ್ ಆಗೋಗ್ಬಿಡುತ್ತೆ ಅಂತ ಹೋಗ್ಬಿಡ್ತಾರೆ ಅವರು. ಹೋಗಿ ಆದಮೇಲೆ ಅವ್ರ ತಾಯಿ ಫೋನ್ ಬರುತ್ತೆ, ಈ ಥರ ಒಬ್ಬರು ಏಜ್ ಆಗಿರ್ತಕ್ಕಂಥ ಬಂದಿದ್ದರು, ಅವ್ರಿಗಿಷ್ಟೆಲ್ಲ ಹೇಳಿದ್ರು ಅಂಥೇಳಿ ಅಂದಾಗ ಅವ್ರು ಡೀಟೇಲ್ಸ್ ಕೇಳ್ಕೊತಾರೆ. ಏನೇ ನೀನು ಎಷ್ಟು ಶತಮೂರ್ಖಳು ಅಂಥೇಳಿ ಅವ್ರ ತಾಯಿ ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸಾಕ್ಷಾತ್ ದತ್ತ ಮಹಾರಾಜರೇ ನಿನ್ನ ಮನೆ ಬಾಗಿಲವರೆಗೂ ಬಂದರು, ನೀನು ಅವರನ್ನು ಗೌರವಿಸದೆ ಹೋದಲ್ಲ ನೀನು, ಕದಳಿವನ ಅಂದರೆ ಅದು ಶ್ರೀಪಾದ ಶ್ರೀ ವಲ್ಲಭರು ನೆಲೆಸಿರ್ತಕ್ಕಂಥ ಒಂದು ಜಾಗ. ಅದಾದ ಮೇಲೆ ಮೂರು ಜನ ಅಣ್ಣ ತಮ್ಮದಿರು ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ, ಮಧ್ಯದಲ್ಲಿರ್ತಕ್ಕಂಥವ್ರು ಇವರು. ಅವರಿಬ್ಬರು ತಾಯಿ ಜೊತೆ ಇರಲ್ಲ, ನಾನು ಮಾತ್ರ ಇರ್ತೀನಿ ಅಂತಂದಾಗ ಆ ಒಂದು ಧ್ವನಿಯಲ್ಲಿ ಗದ್ಗದಿತವಾದ ಒಂದು ಕಣ್ಣೀರು ಬರೋಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಸಾಕ್ಷಾತ್ ಬ್ರಹ್ಮ ಚೈತನ್ಯ ಮಹಾರಾಜರು, ಆ ಭಗವಂತ ನನ್ನ ಮನೆಗೆ ಬಂದರೆ ನನ್ನ ಗುರುತು ಹಿಡಿಯೋಕ್ಕಾಗಲಿಲ್ವಲ್ಲ, ಎಷ್ಟು ಅಭಾಗ್ಯನೇಳು ನಾನು ಅಂಥೇಳಿ ಆ ತಾಯಿ ಮುಂದೆ ಕಣ್ಣೀರಿಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ರಜನಿಯವರು. ಆವಾಗ ತಾಯಿಯವರು ಹೇಳ್ತಾರೆ, ನೋಡಮ್ಮ, ನಿನ್ನಂಥ ಮಗಳು ಪಡೆಯೋಕೆ ನಾವು ಪುಣ್ಯ ಮಾಡಿದ್ದೀವಿ, ಮಹಾರಾಜರಿಗೆ ಕೈಯಿಂದ ಕೈ ತುತ್ತಿಟ್ಟಲ್ಲಮ್ಮ, ನೀನು ಪುಣ್ಯ ಮಾಡಿದೀಯಮ್ಮ, ನಿಜವಾಗಿಯೂ ನಿನ್ನಂಥ ಮಗಳು ಹುಟ್ಟಬೇಕು ಅಂದರೂ ನಾವು ಪುಣ್ಯ ಮಾಡಿದ್ದೀವಿ. ಸಾಕ್ಷಾತ್ ಮಹಾರಾಜರಿಗೆ ನೀನು ಊಟ ಮಾಡಿಸಿ ಬಡಿಸಿರ್ತಕ್ಕಂಥ ಕೈಗಳಿವು, ಇನ್ನೆಂದೂ ನಮಗೆ ನೀನು ಕಾಲಿಗೆ ಬೀಳಬೇಡಮ್ಮ ಅಂಥೇಳಿ ಆ ತಾಯಿ ಹೇಳಿದಾಗ ಎಷ್ಟು ಗ್ರೇಟೆಸ್ಟ್ ಮಿರಾಕಲ್ ಅಲ್ವಾ ಇದು. ಇವೆಲ್ಲ ಎಕ್ಸ್ಪೀರಿಯನ್ಸ್ ನನ್ನ ಜೀವನದಲ್ಲೂ ಕೂಡ ಆಗಿದೆ, ಹೇಳ್ಕೋಬಾರ್ದದು. But will be hundred percent ಅವ್ರು ಹೇಳ್ದಂಗೆ ಗುರುಚರಿತ್ರೆ ಪಾರಾಯಣದಲ್ಲಿ ಆ ಶಕ್ತಿ ಇದೆ. ಅದು ಭಯ ಭಕ್ತಿಯಿಂದ ಶ್ರದ್ಧಾ ಮನದಲ್ಲಿ ಇಟ್ಕೊಂಡು ಅದನ್ನು ಮಾಡಬೇಕು, ಖಂಡಿತವಾಗಿ ಒಲಿಯುತ್ತಾರೆ ಮಹಾರಾಜರು. ನಮ್ಮ ಒಂದು ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆಯೋ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಯಾರಿಗೆ ನಿಮ್ಮ ಕಷ್ಟ ಇದೆಯೋ ನನ್ನ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿ, nine seven three eight nine seven six one zero six. ಸರಿ ವೀಕ್ಷಕರೇ, ಮತ್ತೆ ಒಂದು ಹೊಸ ವಿಡಿಯೋ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ.